ತಂದೆಯವರು ಬಂದಿದ್ದಾರೆ, ತಾಯಿಯವರು ಬರಬೇಕಾಗಿತ್ತು. ಇಬ್ಬರು ತಂದೆ ತಾಯಿ ಇಬ್ಬರು ಕೂಡ ಬರ್ತಾರೆ. ಮಕ್ಕಳನ್ನ ಹುಟ್ಟಿಸೋದು ಒಂದು ಸಂಸ್ಕಾರನೇ, ಬೆಳೆಸೋದು ಅದಕ್ಕಿಂತ ಒಂದು ದೊಡ್ಡ ಸಂಸ್ಕಾರನೇ. ನಿಜವಾಗಲೂ ಇವತ್ತು ಬರೀ ಕರ್ನಾಟಕ ಅಷ್ಟೇ ಅಲ್ಲ ಸರ್, ಬೇರೆ ಬೇರೆ ರಾಜ್ಯ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಲಕ್ಷಾಂತರ ಅಭಿಮಾನಿಗಳನ್ನ ಈ ವಯಸ್ಸಿನಲ್ಲಿ ಪಡ್ಕೊಳ್ಳೋದೈತಲ್ಲ, ಅದು ಬಹುಶಃ ಆ ಆಕಿ ಪೂರ್ವಜನ್ಮದ ಪುಣ್ಯ ಏನೋ ನನಗೆ ಗೊತ್ತಿಲ್ಲ. ಆ ತಂದೆ ತಾಯಿಗಳು ಅಂತ ಒಂದು ಮುದ್ದಾದ ಮಗುವನ್ನು ಪಡ್ಕೊಂಡಿದ್ದಾರೆ. ಒಂದ್ಸಾರಿ ಬರ್ಲಿ ಪ್ರೀತಿಯ ಚಪ್ಪಾಳೆ ನಮ್ಮ ದಿಯಾ ಹೆಗಡೆಗೆ. ಇಂತಿಂಥವ್ರು ದೊಡ್ಡ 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 ಕಲಾವಿದರ ಜೊತೆ ವೇದಿಕೆ ಹಂಚಿಕೊಂಡಿದ್ದಾಳೆ. ನೀವು ಯೂಟ್ಯೂಬ್ ತೆಗೆದು ನೋಡಿದ್ರೆ ಗೊತ್ತಾಗ್ತದೆ. ಬರೇ ದಿಯಾ ಹೆಗಡೆ ಅಂತ ನೋಡಿದ್ರೆ ಸಾಕು. ಏನು ಇಂಟರ್ನ್ಯಾಷನಲ್ ಸೋನಿ ಟಿವಿಯಾಗ ಹಾಡುವ ಹುಡುಗಾಟಿಕೆ ಏನ್ರಿ? ಅಲ್ಲಿ ಹೋಗಿ ಹಿಂದಿ ಹಾಡ ಹಾಡಿದಾಗ ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಮಹಾನ್ ಕಲಾವಿದರು ಉದಿತ್ ನಾರಾಯಣ್ ಅಂತವ್ರೆ ಕೈಯಲ್ಲಿ ಇರ್ತಕ್ಕಂಥ ನನ್ನ ಕೂದಲು ಎದ್ದು ನಿಂತು ಅಂತ ಹೇಳ್ತಾರೆ ಆಕೆ ಹಾಡಕ್ಕೆ. ಅಂದ್ರೆ ಎಂತಿಂಥ ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಅಭಿಮಾನವನ್ನು ಗಿಟ್ಟಿಸ್ಕೊಂಡಿದ್ದಾಳೆ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ. ಅದು ಬಹಳಷ್ಟು ಹಾಡುಗಳನ್ನ ನೋಡದೆ ಹಾಡ್ತಾಳೆ, ಬಾಯ್ಪಾಟ್ ಹಾಡ್ತಾಳೆ. ನೋಡಿ ಹಾಡೋದಲ್ಲ, ಅದು ಎಲ್ಲರೂ ಹಾಡ್ತಾರೆ ಆದ್ಮೇಲೆ ನೋಡದೆ ಹಾಡ್ತಾಳ. ಮತ್ತು ಏನಾರು ಹೇಳ್ಬೇಕಂದ್ರೆ ಇಮಿಡಿಯೇಟ್ ಆಗಿ ಅದನ್ನ ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಾಳ. ಅಂತ ಅದ್ಭುತವಾಗಿರ್ತಕ್ಕಂಥ ವಾಕ್ಚಾತುರ್ಯವನ್ನು ಹೊಂದಿರತಕ್ಕಂಥ, ಅದ್ಭುತವಾದಂಥ ಧ್ವನಿ ಕಂಠವನ್ನು ಹೊಂದಿರತಕ್ಕಂಥ ವಿಶೇಷವಾದ ಕಲಾವಿದೆ ಇವತ್ತು ನಮ್ಮ ಮುದ್ದೇಬಿಹಾಳ ನಗರಕ್ಕೆ ಆಗಮಿಸಿದ್ದಾರೆ. ಆ ಪುಟಾಣಿ ದಿಯಾ ಹೆಗಡೆಗೆ ಒಂದ್ಸಾರಿ ತೃಪ್ತಿ.